ನಮಸ್ತೆ. ಸ್ವಾಭಿಮಾನದಲ್ಲಿ ಜೀವನ ನಡೆಸೋದು ಹೇಗೆ, ಅಥವಾ ಸ್ವಾಭಿಮಾನದಲ್ಲಿ ಜೀವನ ನಡೆಸೋ ಕಲೆ ಅಂತಲೂ ಇವತ್ತಿನ ಟಾಪಿಕ್ಕನ್ನು ಇಟ್ಕೋಬೋದು. ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣದಲ್ಲಿ ನಮ್ಮ ಪಾತ್ರ ಏನು ಅಂತಲೂ ಇವತ್ತಿನ ಟಾಪಿಕ್. ಯಾವ್ದು ಬೇಕಿದ್ರೂ ನಾವು ಇದು ಮಾಡ್ಕೊಳಕ್ಕಾಗತ್ತೆ. ಯಾರ್ಯಾರು ಸ್ವಾಭಿಮಾನದಲ್ಲಿ ಜೀವನ ನಡೆಸ್ತಾ ಇದ್ದೀರಾ? ಯಾರ್ಯಾರಿಗೆ ಅನ್ನಿಸ್ತಾ ಇದೆ ನಾನು ಸ್ವಾಭಿಮಾನದಲ್ಲಿ ಇದ್ದೀನಿ ಅಂತ? ಯಾರ್ಯಾರಿಗೆ ಅನ್ನಿಸ್ತಾ ಇದೆ? ಪ್ರತಿಯೊಬ್ಬರಿಗೂ ನಾನು ಸ್ವಾವಲಂಬಿಯಾಗಿರಬೇಕು, ನಾನು ಬೇರೆಯವರನ್ನು ಅವಲಂಬಿಸಿ ಇರಬಾರ್ದು ಅಂತ ಇದ್ದಿರತ್ತೆ. ಏನು ಅಂದ್ಕೊಬಿಟ್ಟಿದ್ದಾರೆ ಎಲ್ರೂ, ಆರ್ಥಿಕವಾಗಿ ನಾನು ಬೇರೆಯವ್ರ ಮೇಲೆ ಅವಲಂಬನೆ ಆಗಿಲ್ಲ ಅಂದರೆ ನಾನು ಸ್ವಾವಲಂಬಿ ಅಂತ ಅಂದ್ಕೊಂಡ್ಬಿಡ್ತಾರೆ. ತುಂಬ ಜನರು ಎಸ್ಪೆಷಲಿ ಲೇಡೀಸ್ ಏನು ಅಂದ್ಕೋತಾರೆ, ನಾನು ಜಾಬ್ಗೆ ಹೋಗ್ತಿದ್ದೀನಿ, ಜಾಬ್ ಮಾಡ್ತಾ ಇದ್ದೀನಿ ಅಂದರೆ ನಾನು ಸ್ವಾವಲಂಬಿ. ಯಾಕೆಂದರೆ ನಾನು ಹಣನ ಬೇರೆಯವ್ರ ಹತ್ರ ಕೇಳಬೇಕಾಗಿಲ್ಲ ಅಲ್ವಾ? ನನ್ನ ಖರ್ಚಿಗೆ ನಾನು ಹೇಗೆ ಬೇಕು ಹಾಗೆ ನನ್ನ ನಾನು ಬೇರೆಯವ್ರನ್ನ ಕೇಳಬೇಕಾಗಿಲ್ಲ. ನನಗೇನು ತಗೊಳ್ಬೇಕು, ಹೇಗೆ ಖರ್ಚು ಮಾಡಬೇಕು, ಆ ಸ್ವಾತಂತ್ರ್ಯ ನನಗಿದೆ, ಅದಕ್ಕಾಗಿ ನಾನು ಸ್ವಾವಲಂಬಿ ಅಂತ ಅಂದ್ಕೊಬಿಟ್ಟಿರ್ತಾರೆ. ಆದರೆ ಸ್ವಾವಲಂಬನೆ ಅಂದರೆ ಕೇವಲ ಹಣಕ್ಕಷ್ಟೇ ಸೀಮಿತನ ಆಗಿದ್ದರೆ, ಹಣನೊಂದು ನಾನು ಕ ನನಗೆ ಹೇಗೆ ಬೇಕು ಹಾಗೆ ಖರ್ಚು ಮಾಡಿ ಬೇರೆ ಎಲ್ಲ ವಿಷಯಗಳಲ್ಲೂ ಬೇರೆ ಬೇರೆ ಯಾರದ್ದೋ ಮೇಲೆ, ಬೇರೆ ಯಾವುದೋ ಒಂದರ ಮೇಲೆ ನಾನು ಅವಲಂಬಿತನಾಗಿದ್ದೀನಿ ಅಂತಂದರೆ ಅದು ಸ್ವಾವಲಂಬನೆ ಅನಿಸ್ಕೊಬಿಡತ್ತಾ? ಅನಿಸ್ಕೊಳ್ಳಲ್ಲ ಅಲ್ವಾ? ಸ್ವಾವಲಂಬನೆ ಅಂದರೆ ಮೊದಲು ಆರಂಭವಾಗೋದು ಹಣ, ಆಮೇಲೆ ಬರುತ್ತೆ, ನೆಕ್ಸ್ಟ್ ಬರೋದು ಹಣ, ಮೊದಲಿಗೆ ಹಣ ಬರಲ್ಲ. ಸ್ವಾವಲಂಬನೆ ಅಂತ ಬಂದಾಗ ಮೊದಲು ಬರೋದು ಯಾವುದು? ನನ್ನ ವೈಯಕ್ತಿಕ ಮೊದಲು ಬರುತ್ತೆ. ಆ ವೈಯಕ್ತಿಕದಲ್ಲಿ ಯಾವುದು ಬರುತ್ತೆ? ಆರೋಗ್ಯ ಬರುತ್ತೆ ಅಲ್ವಾ? ಆರೋಗ್ಯ ಒಂದು ಸರಿ ಇಲ್ಲ ಅಂತಂದರೆ ನಾನು ಹಣ ಇದ್ದೂ ಕೂಡ ನಾನು ಸ್ವಾವಲಂಬಿಯಾಗಿರೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ನನ್ನ ಹತ್ರ ಎಷ್ಟೇ ಹಣ ಇರಲಿ, ಆ ಹಣನ ನೀನು ಯಾಕೆ ಖರ್ಚು ಮಾಡಿದೆ, ಹೇಗೆ ಖರ್ಚು ಮಾಡಿದೆ ಅಂತ ಕೇಳೋಕೆ ಯಾರೂ ಏನೂ ಕೇಳಲ್ಲ, ಯಾರೂ ನಮ್ಮ ಹತ್ರ ಪ್ರಶ್ನೆಯನ್ನು ಹಾಕಲ್ಲ. ಆದರೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ಆಗ ನಾವು ಸ್ವಾವಲಂಬಿಯಾಗಿರೋಕ್ಕಾಗತ್ತಾ? ಖಂಡಿತ ಆಗಲ್ಲ. ಆಗ ಕೂಡ ಸ್ವಾವಲಂಬನೆ ಇರಲ್ಲ ನಮ್ಮ ಹತ್ರ. ಹೇಗೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ಒಂದು ವ್ಯಕ್ತಿಯ ಮೇಲೆ ನಾವು ಅವಲಂಬಿಸಿ ಇದ್ದೀವಾ ಇಲ್ವಾ? ಡಾಕ್ಟ್ರ್ ಮೇಲೆ ಅವಲಂಬಿಸಿರ್ತೀವಿ ಅಲ್ವಾ? ಡಾಕ್ಟ್ರ್ ಮೇಲೂ ಅವಲಂಬನೆ ಕಡಿಮೆ ಇದೆ ಅಂದ್ಕೊಳ್ಳೋಣ. ಎಲ್ಲೋ ಒಂದು ಸಲ ಹೋಗಿ ಯಾವುದೋ ಒಂದು ಇದನ್ನು ಏನು ಮೆಡಿಸಿನ್ ತೊಗೊಳ್ಬೇಕು ಅಂತ ಒಂದು ಸಲ ಕೇಳ್ಕೊಂಡು ಬಂದ್ವಿ, ರೆಗ್ಯುಲರ್ ಆಗಿ ಆ ಟ್ಯಾಬ್ಲೆಟನ್ನು ತೊಗೊಳೋಕೆ ಶುರು ಮಾಡಿದ್ವಿ, ಯಾವುದೋ ಒಂದು ಮೆಡಿಸಿನನ್ನು ಕಂಟಿನ್ಯೂಸ್ ಆಗಿ ತೊಗೊಳ್ತಾ ಇದ್ದೀವಿ ಅಂದರೆ ಅವಲಂಬನೆ ಎಲ್ಲಿ, ಆಗ ಸ್ವಾವಲಂಬನೆ ಎಲ್ಲಿ ಬಂತು? ಆಗ ಪರಾಧೀನನೇ ಅಲ್ವಾ? ಯಾರದೋ ಒಂದು ಅದ್ ಅಧೀನದಲ್ಲೇ ಇದ್ದೀವಿ ನಾವು, ಸ್ವತಂತ್ರವಾಗಂತೂ ಖಂಡಿತ ಇಲ್ಲ ಅಂತ ಅರ್ಥ ಆಗತ್ತೆ.
ಆದರೆ ನಮ್ಮ ಋಷಿ ಮುನಿಗಳು, ನಮ್ಮ ಸನಾತನ ಧರ್ಮ ನಮಗೆ ಸ್ವಾವಲಂಬಿಯಾಗಿ ಜೀವಿಸೋದನ್ನು, ಜೀವಿಸೋ ಕಲೆಯನ್ನು ಕಲಿಸ್ಕೊಟ್ಟಿದೆ. ನಮ್ಮ ರೆಗ್ಯುಲರ್ ಯೋಗ ಕ್ಲಾಸಲ್ಲಿ ನಾವು ಸಂಕಲ್ಪ, ಯೋಗ ನಿದ್ರೆಯಲ್ಲಿ ಸಂಕಲ್ಪದಲ್ಲಿ ಸ್ವಾವಲಂಬಿಯಾಗಿ ನಮ್ಮ ಸ್ವಾಭಿಮಾನ ಮತ್ತು ಸ್ವಾವಲಂಬನೆ ಇದರ ರಾಷ್ಟ್ರ ನಿರ್ಮಾಣದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ, ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಣ ಅಂತ ನಾವು ಯೋಗ ನಿದ್ದೆಯನ್ನು ಮಾಡಬೇಕಿದ್ರೆ ಸಂಕಲ್ಪವನ್ನು ಇಟ್ಕೊಳ್ತೀವಿ. ನಾವು ಮಾ ನಾವು ಅದನ್ನು ಸುಮ್ಮನೆ ಬಾಯಲ್ಲಿ ಹೇಳ್ತಾ ಇಲ್ಲ. ನಾವು ಎಲ್ಲರೂ ಇವತ್ತು ಯಾವುದೋ ಅನಾರೋಗ್ಯ ಇರಬಹುದು, ಆದರೆ ನಿಯಮಿತವಾದ ಯೋಗ ಜೀವನ, ಯೋಗ ಜೀವನ ಅಂದರೆ ಕೇವಲ ಅಲ್ಲಿ ಆಸನ ಪ್ರಾಣಾಯಾಮ ಅಂತ ಬರಲ್ಲ. ಯಮ ನಿಯಮದಿಂದ ಸಮಾಧಿಯವರೆಗಿನ ಎಲ್ಲ ಸ್ಥಿತಿಗಳನ್ನು ಸೇರಿಸಿ ಋಷಿ ಮುನಿಗಳು ಯೋಗ ಜೀವನ ಅಂತ ಮಾಡಿರೋದು. ಈಗ ಯೋಗ ಅಂದರೆ ಏನಾಗಿದೆ, ಆಸನ ಪ್ರಾಣಾಯಾಮಕ್ಕೆ ಯೋಗ ಅಂತ ಅನ್ಕೋಬಿಟ್ಟಿರ್ತೀವಿ. ಅದು ನಮ್ಮ ಸೀಮಿತ ಜ್ಞಾನದಿಂದಾಗಿ ಹಾಗಾಗಿದೆ. ಆದರೆ ಯೋಗ ಅಂತಂದರೆ ಕೇವಲ ಆಸನ ಪ್ರಾಣಾಯಾಮ ಅಲ್ಲ, ಯಮ ನಿಯಮದಿಂದ ಅಂದರೆ ನಾವೊಬ್ಬ ವ್ಯಕ್ತಿ ಸಾಮಾಜಿಕವಾಗಿ ಹೇಗಿರಬೇಕು, ವೈಯಕ್ತಿಕವಾಗಿ ಅವನು ಹೇಗಿರಬೇಕು ಅನ್ನೋದ್ರಿಂದನೇ ಸ್ಟಾರ್ಟ್ ಆಗುತ್ತೆ. ಯಾವುದೋ ಒಂದು ಮಧ್ಯದಲ್ಲಿ ಎಲ್ಲಿಂದನೋ ನಮ್ಮನ್ನು ಇದು ಮಾಡಿಲ್ಲ. ಒಬ್ಬ ವ್ಯಕ್ತಿ ಹುಟ್ಟಿದ ಕ್ಷಣದಿಂದ ಸಾವಿನ ಅಂತ್ಯದವರೆಗೂ ಅವನನ್ನು ಅವನು ಹೇಗೆ ಇಟ್ಕೋಬೇಕು, ಸಾಮಾಜಿಕವಾಗಿ ಬೇರೆ ವ್ಯಕ್ತಿಗಳ ಜೊತೆ ಹೇಗೆ ಅವನು ವ್ಯವಹರಿಸಬೇಕು, ಹೇಗಿರಬೇಕು ಅನ್ನೋದನ್ನು ಒಂದು ಮೂಲದಿಂದ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ ನಮ್ಮ ಈ ಸನಾತನ ಧರ್ಮ ಅಂತ ಅನ್ನೋದು. ಸನಾತನ ಧರ್ಮ ಅಂತಂದರೆ ಕೇವಲ ಅದು ಹಿಂದೂ ಧರ್ಮ ಅಂತಲ್ಲ. ನಾವು ಹಾಗೊಂದು ಏನು ಮಾಡ್ಕೊಂಡಿದ್ದಾರೆ ಕೆಲವೊಂದು, ಅದೇ ಸೀಮಿತ ಜ್ಞಾನ ಅಂತ ಹೇಳಿದ್ನಲ್ಲ, ಸರಿಯಾದ ತಿಳುವಳಿಕೆ ಜ್ಞಾನ ಇಲ್ಲ ಅಂತಂದಾಗ ಸನಾತನ ಅಂದರೆ ಅದು ಯಾವುದೋ ಒಂದು ಧರ್ಮಕ್ಕೆ ಸೀಮಿತ ಅಂತ ಮಾಡ್ಕೊಬಿಟ್ಟಿರ್ತಾರೆ. ಆದರೆ ಸನಾತನ ಅಂತಂದರೆ ಒಬ್ಬ ವ್ಯಕ್ತಿ ಪರಿಪೂರ್ಣವಾಗಿ ಜೀವಿಸೋಕೆ ಬೇಕಾಗಿರೋ ಎಲ್ಲ ಜ್ಞಾನವನ್ನು ನೀಡುವಂತಹ ಸ ಧರ್ಮ ಅದು. ಧರ್ಮ ಅಂದರೆ ಏನು? ಕರ್ತವ್ಯ, ಒಬ್ಬನ ಕರ್ತವ್ಯ. ಸನಾತನ ಧರ್ಮ ಅಂತಂದರೆ ಒಬ್ಬನು ತನ್ನ ಕರ್ತವ್ಯವನ್ನು, ಕರ್ತವ್ಯ ಅಂತಂದಾಗ ಬರುತ್ತೆ ಅವನ ಜೀವಿತಾವಧಿ. ಒಬ್ಬ ವ್ಯಕ್ತಿ ತನ್ನ ಜೀವಿತಾವಧಿಯನ್ನು ಹೇಗೆ ಕಳಿಬೇಕು, ಹೇಗೆ ಇರಬೇಕು ಅನ್ನೋದನ್ನು ನೀಡೋದೇ ಯೋಗ ಜೀವನ. ಯೋಗ ಜೀವನದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಅಂತ ಎಂಟು ಅಂಗಗಳು ಬರುತ್ತೆ.
ನಾವು ಕೆಲವ್ರು ಏನು ಮಾಡ್ತಾರೆ, ಧ್ಯಾನದಿಂದ ಆರಂಭಿಸಿ ಮೊದಲಿನ ಹಂತಗಳನ್ನು ಬಿಟ್ಟು ಬಿಡ್ತಾರೆ. ಯಮ ನಿಯಮ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕಲಿಸ್ತಾ ಅವರಿಗೆ ಗೊತ್ತಿಲ್ಲದೆ ಕಲ್ತಿರ್ತಾರೆ. ಆದರೆ ಇದೇ ಯಮ ಇದೇ ನಿಯಮ ಅಂತ ಅದಕ್ಕೆ ಟೈಟಲ್ ಗೊತ್ತಿರಲ್ಲ ಅಷ್ಟೇ. ಬಿಟ್ಟರೆ ಯಮ ನಿಯಮ ಸಾಮಾನ್ಯವಾಗಿ ಐದು, ಯಮ ಪಂಚಕ ನಿಯಮ ಪಂಚಕ ಐದನ್ನೂ ಅಳವಡಿಸ್ಕೊಂಡಿಲ್ಲ ಕೆಲವರು ಅಂತಂದರು, ಅದರಲ್ಲಿ ಒಂದೆರಡನ್ನಾದರೂ ಅಳವಡಿಸ್ಕೊಂಡಿರ್ತಾರೆ. ಆದರೆ ಇದೇ ಯಮ ಪಂಚಕ ಇದೇ ನಿಯಮ ಪಂಚಕ ಅಂತ ಅವರಿಗೆ ಗೊತ್ತಿರಲ್ಲ. ಈ ಒಂದು ಯೋಗ ಜೀವನದಲ್ಲಿ ಕೆಲವರು ಧ್ಯಾನವನ್ನೇ ಆರಂಭಿಸಿ ಧ್ಯಾನ ಒಂದನ್ನೇ ಆಯ್ಕೆ ಮಾಡ್ಕೊಂಡಿರ್ಬೋದು. ಇನ್ನು ಕೆಲವರು ಆಸನ, ಪ್ರಾಣಾಯಾಮ ಮತ್ತು ಧ್ಯಾನ, ಧಾರಣ, ಧ್ಯಾನ ಇವು ನಾಲ್ಕನ್ನು ಆಯ್ಕೆ ಮಾಡ್ಕೊಂಡಿರಬಹುದು. ಅದರ ಜೊತೆಗೆ ನಾನು ಹೇಳಿರೋ ಹಾಗೆ ಹುಟ್ಟಿನಿಂದನೇ ಅವರ ಮನೆಯಲ್ಲಿ ಸಂಸ್ಕಾರದ ರೂಪದಲ್ಲಿ ಯಮ ನಿಯಮಗಳನ್ನು ಅಳವಡಿಸಿಟ್ಟಿರ್ತಾರೆ. ಇದು ಅವರಿಗೆ ಗೊತ್ತಿರಲ್ಲ ಅಷ್ಟೇ. ಈಗ ಐದು ಆರು ವಿಷಯಗಳನ್ನು ಅವರು ಅಳವಡಿಸ್ಕೊಂಡಿರ್ತಾರೆ ಯೋಗ ಜೀವನದಲ್ಲಿ, ಅವುಗಳನ್ನೆಲ್ಲ ಅಳವಡಿಸ್ಕೊಂಡಿರ್ತಾರಲ್ಲ. ಈ ಯೋಗ ಜೀವನ ಏನು ಮಾಡುತ್ತೆ? ಈ ಯೋಗ ಜೀವನ ಏನು ಮಾಡುತ್ತೆ? ಒಬ್ಬ ವ್ಯಕ್ತಿ ಅನಾರೋಗ್ಯದಿಂದ ಆರೋಗ್ಯದ ಕಡೆ ಹೋಗೋಕೆ ಸಹಾಯವನ್ನು ಮಾಡುತ್ತೆ. ಯೋಗ ಜೀವನ ಒಬ್ಬನನ್ನು ಹೇಗೆ ಅಂತಂದರೆ ಅವನು ಯಾರ ಮೇಲೂ ಅವಲಂಬಿಸಿ ಇರಬೇಕಾಗಿಲ್ಲ. ಯಾವಾಗ ಹಣದ ಸಮಸ್ಯೆ ಇದೆ ಅಂದರೂ ಅವನು ಕುಗ್ಗಲ್ಲ. ಅವನಲ್ಲಿ ಶಾರೀರಿಕ ಸಾಮರ್ಥ್ಯ ಇದೆ, ಆರೋಗ್ಯ ಇದೆ ಅಂತಂದರೆ, ಹಣದ ಕೊರತೆ ಇದೆ ಅಂದರೆ ಅವನು ಭಯ ಪಡಲ್ಲ. ನಾನೇನೋ ಒಂದು ಮಾಡಿ ಹೊಂದಿಸ್ತೀನಿ, ನಾನು ನಾನೇ ದುಡಿದಾದರೂ ನಾನು ಅದನ್ನು ಆ ಹಣನ ಹೊಂದಿಸ್ತೀನಿ ಅನ್ನೋ ಧೈರ್ಯ ಇರುತ್ತೆ. ಆದರೆ ಆರೋಗ್ಯದ ಸಮಸ್ಯೆ ಇದೆ ಅಂತಂದಾಗ ಮಾತ್ರ ಒಬ್ಬ ವ್ಯಕ್ತಿ ಭಯ ಪಡೋದು. ಒಬ್ಬ ವ್ಯಕ್ತಿಗೆ ಕೀಳರಿಮೆ ಬರೋದಾಗಲಿ ಎಲ್ಲ ಎಲ್ಲಿಂದ ಸ್ಟಾರ್ಟ್ ಆಗೋದು? ಅವನ ಆರೋಗ್ಯ ಅವನ ಕೈ ಬಿಟ್ಟಾಗಲೇ ಅವನಿಗೆ ಅದೆಲ್ಲವೂ ಆರಂಭವಾಗುತ್ತೆ. ಆದರೆ ಒಬ್ಬ ವ್ಯಕ್ತಿ ಯೋಗ ಜೀವನವನ್ನು ತನ್ನದಾಗಿಸ್ಕೊಂಡಾಗ ಸ್ವಾಭಿಮಾನದಿಂದ ಜೀವನ ನಡೆಸೋದನ್ನು ಕಲಿತಾನೆ. ಹೇಗೆ? ಅವನಿಗೆ ಅರಿವಿಲ್ಲದೆ ಅವನಲ್ಲಿ ಆರೋಗ್ಯ ಸುಧಾರಣೆಯಾಗ್ತಾ ಹೋಗುತ್ತೆ. ಆದರೆ ನಾವು ಏನು ಅಂದ್ಕೊಂಡಿದ್ದೀವಿ ಇತ್ತೀಚೆಗೆ, ಈ ಯೋಗ ಅನ್ನೋದು ಹೇಗಾಗಿದೆ, ದಪ್ಪಗಿಡ ಇರೋರು ತೆಳ್ಳಗಾಗೋಕೆ ಯೋಗ ಅಲ್ವಾ, ವ್ಯಾಯಾಮ ಅಂದರೆ ತೆಳ್ಳಗಾಗೋದು. ಓ, ಅವ್ರು ತೆಳ್ಳಗಾಗಿಲ್ಲ ಅಂದರೆ ಅವ್ರು ಯೋಗ ಸರಿ ಮಾಡಲ್ಲ, ಅಥವಾ ಅವರು ತೆಳ್ಳಗಿದ್ದಾರೆ, ಓ ಹಾಗಿದ್ರೆ ಅವರು ತುಂಬ ಆರೋಗ್ಯವಾಗಿದ್ದಾರೆ ಅನ್ನೋ ಒಂದು ನಮ್ಮ ಮೈಂಡ್ ಸೆಟ್ ಅದು. ಆದರೆ ತೆಳ್ಳಗಿದ್ದಾಕ್ಷಣ ಅವರು ಆರೋಗ್ಯವಂತರಲ್ಲ. ನೀವೇ ಒಂದು ಸಲ ನಿಮ್ಮ ಎದುರುಗಡೆ ತಂದ್ಕೊಳ್ಳಿ, ತೆಳ್ಳಗಿರೋರ್ನೆಲ್ಲ ತಂದುಕೊಳ್ಳಿ, ಎಲ್ಲರೂ ಆರೋಗ್ಯವಾಗಿದ್ದಾರಾ, ಸ್ವಾವಲಂಬಿಗಳಾಗಿದ್ದಾರಾ ತೆಳ್ಳಗಿರೋರು? ಇಲ್ಲ. ದಪ್ಪಗಿರೋರು ಎಲ್ಲರೂ ಅನಾರೋಗ್ಯರಾ? ಇದನ್ನು ಇವೆರಡೂ ಕ್ವಶನನ್ನು ಹಾಕಿ, ನಿಮಗೆ ಇವೆರಡರಲ್ಲೂ ಜನರು ಸಿಗ್ತಾ ಹೋಗ್ತಾರೆ.
ತೆಳ್ಳಗಿರೋದು ದಪ್ಪಗಿರೋದು ಅಲ್ಲ, ಮೊದಲು ಬರೋದು ನಮ್ಮ ಮನಸ್ಸು ಎಷ್ಟು ಸಮತೋಲನದಲ್ಲಿ ಇರುತ್ತೆ ಅನ್ನೋದು ಮುಖ್ಯ ಆಗುತ್ತೆ. ಮೊದಲು ನಮ್ಮ ಆರೋಗ್ಯ ನಿರ್ಧಾರವಾಗೋದು ಮನಸ್ಸು ಮತ್ತು ಶರೀರ ಎರಡರ ಮೇಲೂ ಇರುತ್ತೆ. ಮನಸ್ಸು ಎಷ್ಟು ಸಮಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ಇಟ್ಕೊಳ್ತಾ ಹೋಗ್ತಾನೆ, ಅವನ ಆರೋಗ್ಯ ಅಷ್ಟಷ್ಟು ಸಮಸ್ಥಿತಿಗೆ ಬರ್ತಾ ಹೋಗುತ್ತೆ. ಒಬ್ಬನ ಶರೀರ ಎಷ್ಟು ಆರೋಗ್ಯವಾಗಿರುತ್ತೆ ಅಷ್ಟು ಅವನ ಮನಸ್ಸು ಸಮಸ್ಥಿತಿಯಲ್ಲಿ ಇರುತ್ತೆ. ಇವೆರಡೂ ಒಂದಕ್ಕೊಂದು ಪೂರಕ, ಒಂದು ಬಿಟ್ಟು ಒಂದಿಲ್ಲ. ಆರೋಗ್ಯ ಬಿಟ್ಟು ಮನಸ್ಸಿಲ್ಲ, ಮನಸ್ಸು ಬಿಟ್ಟು ಆರೋಗ್ಯ ಇಲ್ಲ. ಇವೆರಡು ಒಟ್ಟೊಟ್ಟಿಗೆ ಸಾಕ್ತಾ ಹೋಗುತ್ತೆ. ಅದಕ್ಕೆ ನಮ್ಮ ಶರೀರದ ಪ್ರತಿ ಕಣದಲ್ಲೂ ಧ್ಯಾನವನ್ನು ಆರಂಭಿಸಬೇಕಿದ್ರೆ ಗೈಡೆನ್ಸಲ್ಲಿ ಬರುತ್ತೆ ನೋಡಿ, ಶರೀರದ ಪ್ರತಿ ಕಣದಲ್ಲೂ ಇರೋ ಮನಸ್ಸನ್ನು ಕೂಡ ಭಾವನೆಗಳನ್ನು ಕೂಡ ಸಹಜಗೊಳಿಸೋಣ, ಪ್ರಶಾಂತಗೊಳಿಸೋಣ ಅಂತ. ಅಂದರೆ ನಮ್ಮ ಶರೀರದ ಪ್ರತಿ ಪ್ರತಿ ಕಣ ಕಣದಲ್ಲೂ, ನಮ್ಮ ಪ್ರತಿ ಜೀವಕೋಶದಲ್ಲೂ ಕೂಡ ನಮ್ಮ ಮನಸ್ಸಿದೆ, ನಮ್ಮ ಭಾವನೆಗಳಿದೆ. ಅದಕ್ಕೆ ಶರೀರದ ಯಾವುದೇ ಭಾಗದಲ್ಲಿ ಏನಾದರೂ ಆಯಿತು ಅಂದರೆ ನೋವನ್ನು ನಾವು ಅನುಭವಿಸ್ತೀವಿ, ದುಃಖ ಆಗೋದು ಅದಕ್ಕೋಸ್ಕರ ನೋವಾಗುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ? ನಮ್ಮ ಭಾವನೆಗಳು, ನಮ್ಮ ಮನಸ್ಸು ನಮ್ಮ ಶರೀರದ ಜೊತೆ ಅಷ್ಟು ಅಂಟ್ಕೊಂಡಿರೋದ್ರಿಂದ ನಮ್ಮ ಶರೀರ, ಮನಸ್ಸು, ಭಾವನೆಗಳು ಒಂದಕ್ಕೊಂದು ಪೂರಕವಾಗಿರುತ್ತೆ. ಒಬ್ಬ ವ್ಯಕ್ತಿ ಯೋಗ ಜೀವನವನ್ನು ನಡೆಸ್ತಾ ಇದ್ದಾನೆ ಅಂತಂದಾಗ ಏನಾಗುತ್ತೆ? ನಿಧಾನವಾಗಿ ಅವನ ಮನಸ್ಸು, ಭಾವನೆಗಳು ಸಹಜತೆಯನ್ನು ಪಡ್ಕೊಳ್ತಾ ಶಾರೀರಿಕ ಸ್ಥಿತಿಯಲ್ಲಿನ ಎಲ್ಲ ಒತ್ತಡಗಳು, ಅಂದರೆ ಒತ್ತಡಗಳು ಶಾರೀರಿಕ ಸ್ಥಿತಿಗೆ ಒತ್ತಡ ಅಂದರೆ ಅನಾರೋಗ್ಯನೇ ಒತ್ತಡ ಆಗಿರುತ್ತೆ ಶಾರೀರಿಕ ಸ್ಥಿತಿಗೆ. ಈ ಶಾರೀರಿಕ ಸ್ಥಿತಿಯ ಅನಾರೋಗ್ಯ ಎಲ್ಲವೂ ನಿಧಾನವಾಗಿ ಕಡಿಮೆಯಾಗ್ತಾ ಹೋಗುತ್ತೆ. ಓ, ಇವತ್ತು ನಾನು ಯೋಗಾಭ್ಯಾಸ ಆರಂಭಿಸ್ಬಿಟ್ಟೆ, ಇವತ್ತು ನಾನು ಧ್ಯಾನವನ್ನು ಆರಂಭಿಸ್ಬಿಟ್ಟೆ, ನಾನು ಆರೋಗ್ಯವಾಗಿ ಇವತ್ತಿಂದನೇ ಆಗ್ಬಿಡ್ತೀನಿ ಅಂತ ಅಲ್ಲ. ಈ ಒಂದು ಅನಾರೋಗ್ಯ ನಮ್ಮ ಒಳಗಡೆ ಬಂದಿದ್ದೆ ಬಂದಿದೆ ಅಂತಂದರೆ ಆ ಅನಾರೋಗ್ಯವನ್ನು ನಾವು ಉಂಟು ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಕೂಡ ಎಷ್ಟೋ ವರ್ಷಗಳು ಸೇರಿ ಸೇರಿ ಇರುತ್ತೆ. ಅಷ್ಟೇ ಅಲ್ಲ, ಕರ್ಮದ ಮೂಲಕ ಎಷ್ಟೋ ಜನ್ಮದ ಕರ್ಮ, ನಾವು ಕರ್ಮ ಪ್ರಕ್ಷಾಳನೆಯನ್ನು ಮಾಡ್ಕೊಳ್ತೀವಿ ಅಂದರೆ ಆಗ ಹೇಳ್ತೀವಿ ಅಲ್ವಾ, ಜನ್ಮ ಜನ್ಮಾಂತರದಿಂದ ಮಾಡಿರೋ ಕ ದುಷ್ಕರ್ಮ ಅಂತಾನೆ ಹೇಳ್ತೀವಿ. ಅಂದರೆ ನಮ್ಮ ಅನಾರೋಗ್ಯ ಈ ಜನ್ಮದ ಒಂದೇ ಆಗಿರಲ್ಲ, ಎಷ್ಟೋ ಹಿಂದಿನ ಜನ್ಮದ್ದು ಆಗಿರುತ್ತೆ. ಆದರೆ ಯೋಗ ಈ ಜನ್ಮದಲ್ಲೇ ಮಾಡ್ಕೊಂಡಿದ್ದಾಗಲಿ, ಹಿಂದಿನ ಜನ್ಮದ್ದೇ ಆಗಿರಲಿ, ಯಾವುದೇ ಆಗಿರಲಿ, ಅನಾರೋಗ್ಯ ಅನಾರೋಗ್ಯನೇ ಅಲ್ವಾ? ಓ, ಈ ಜನ್ಮದಲ್ಲಿ ಅಂದರೆ ಫ್ರೆಶ್ ಆಗಿ ಬಂದಿದೆ, ಅದಕ್ಕೆ ಹೀಗೆ ಹೋಗ್ಬಿಡತ್ತೆ. ಹಿಂದಿನ ಜನ್ಮದ್ದು ಅಂದರೆ ಎಷ್ಟೋ ಸಾವ ಜ ನೂರಾರು ವರ್ಷಗಳ ಹಿಂದಿಂದು, ಸಾವಿರಾರು ವರ್ಷಗಳ ಹಿಂದಿಂದ ಆಗಿರಬಹುದು, ಅಷ್ಟು ಬೇಗ ನನ್ನ ಬಿಟ್ಟು ಹೋಗಲ್ವೇನೋ ಅಂತ ಇಲ್ಲ.
ಒಬ್ಬ ವ್ಯಕ್ತಿ ಯೋಗ ಜೀವನವನ್ನು ಆರಂಭಿಸಿದಾನೆ ಅಂತಂದರೆ ಅದು ಈ ಜನ್ಮದ್ದೇ ಆಗಿರಲಿ, ಹಿಂದಿನ ಜನ್ಮದ್ದೇ ಆಗಿರಲಿ, ಯಾವುದೇ ಆಗಿರಲಿ, ಅವೆಲ್ಲವೂ ಅವನಿಂದ ನಿಧಾನವಾಗಿ ಬಿಡುಗಡೆಯಾಗ್ತಾ ಹೋಗುತ್ತೆ. ಹೇಗೆ ಬಿಡುಗಡೆಯಾಗುತ್ತೆ? ಯೋಗ ಜೀವನ ಒಬ್ಬ ವ್ಯಕ್ತಿಗೆ ಜ್ಞಾನವನ್ನು ನೀಡ್ತಾ ಹೋಗುತ್ತೆ. ಅವನ ಶರೀರದ ಕುರಿತಾದ ಜ್ಞಾನ, ಪ್ರಾಣದ ಕುರಿತಾದ ಜ್ಞಾನ, ಮನಸ್ಸಿನ ಕುರಿತಾದ ಜ್ಞಾನ, ಬುದ್ಧಿಯ ಕುರಿತಾದ ಜ್ಞಾನ, ಅಷ್ಟೇ ಅಲ್ಲ ಆತ್ಮಜ್ಞಾನವನ್ನು ನೀಡುತ್ತೆ. ಯೋಗ ಅಂತ ಅಂದರೆ ಶರೀರಕ್ಕಲ್ಲ, ಯೋಗ ಆತ್ಮನ ಮೂಲಕ ಶರೀರಕ್ಕೆ ಬರೋದು, ಶರೀರದ ಮೂಲಕ ಆತ್ಮನನ್ನು ತಲುಪೋದು. ಬೇರೆ ಎಲ್ಲವೂ ಕೂಡ ಕೇವಲ ಶರೀರಕ್ಕಾಗಿರತ್ತೆ. ಅಂದರೆ ಇವಾಗ ನಾವು ಜಿಮ್ ವರ್ಕೌಟ್ ಮಾಡ್ತೀವಿ, ಬೇರೆ ಈ ಇತ್ತೀಚೆಗೆ ಬೇರೆ ಬೇರೆ ಹೊಸ ಹೊಸದೆಲ್ಲ ಬಂದಿದೆಯಲ್ಲ, ಅದೆಲ್ಲ ಜುಂಬಾ ಡ್ಯಾನ್ಸ್ ಎಲ್ಲ ಹೇಳ್ತೀವಲ್ಲ, ಅದೆಲ್ಲವೂ ಕೂಡ ಶರೀರಕ್ಕೆ ಸೀಮಿತ ಆಗಿರುತ್ತೆ. ಯೋಗ ಅನ್ನೋದು ಮಾತ್ರ ಒಬ್ಬನನ್ನು ಶರೀರದಿಂದ ಆತ್ಮನವರೆಗೆ ಕರೆದುಕೊಂಡು ಹೋಗೋದ್ರಿಂದ ಈ ಆತ್ಮನಲ್ಲಿ ಇರುವ ಅನಂತವಾದ ಜ್ಞಾನವನ್ನು ಶರೀರದ ಸ್ಥಿತಿಯವರೆಗೂ ಹೊಂದೋಕೆ ಸಾಧ್ಯವಾಗುತ್ತೆ. ಯಾವಾಗ ನಮ್ಮೊಳಗಡೆನೇ ಇರೋ ಜ್ಞಾನ ನಮಗೆ ಅರಿವಾಗ್ತಾ ಹೋಗುತ್ತೆ, ಆಗ ಜ್ಞಾನಾಗ್ನಿ ದಗ್ಧ ಕರ್ಮಾಣ, ಭಗವದ್ಗೀತೆಯಲ್ಲಿ ಬರೋ ಹಾಗೆ ಆ ಜ್ಞಾನದ ಮೂಲಕನೇ ಕರ್ಮದಿಂದ ಬಂದಿರೋ ಅನಾರೋಗ್ಯ ನಮ್ಮಿಂದ ಬಿಡುಗಡೆ ಆಗುತ್ತೆ. ಅಷ್ಟೇ ಅಲ್ಲ, ನಾವು ಆಸನಗಳನ್ನಷ್ಟೇ ಮಾಡಲ್ಲ, ಪ್ರಾಣಾಯಾಮಗಳನ್ನು ಮಾಡ್ತೀವಿ. ಈ ಪ್ರಾಣಾಯಾಮ ಕೇವಲ ಪ್ರಾಣಾಯಾಮ, ನಾವು ಆಸನ ಪ್ರಾಣಾಯಾಮ ಅಲ್ಲ, ಧ್ಯಾನದಲ್ಲೂ ಏನು ಮಾಡ್ತೀವಿ, ಧಾರಣದ ಮೂಲಕ ಧ್ಯಾನವನ್ನು ಮಾಡ್ತೀವಿ. ಧಾರಣವನ್ನು ಉಸಿರಾಟದ ಮೇಲೆ ಮಾಡಿದಾಗ ಇಲ್ಲಿ ಉಸಿರಾಟದ ಗಮನಿಸುವಿಕೆ. ಈ ಪ್ರಾಣಾಯಾಮ ಮತ್ತು ಧಾರಣಗಳು ನಮ್ಮನ್ನು ಏನು ಮಾಡುತ್ತೆ? ಧಾರಣೆ ಮತ್ತು ಪ್ರಾಣಾಯಾಮದಲ್ಲಿ ಏನಾಗುತ್ತೆ? ನಮ್ಮ ಪ್ರಾಣಗಳು, ಪಂಚ ಪ್ರಾಣಗಳು ಇದೆಯಲ್ಲ ನಮ್ಮೊಳಗಡೆ, ಈ ಪಂಚ ಪ್ರಾಣಗಳು ಕೂಡ ಸಮತೋಲನವನ್ನು ಹೊಂದುತ್ತೆ. ಯಾಕೆ ಅಂದರೆ ಒಂದೊಂದು ಪ್ರಾಣಗಳಿಗೂ ಒಂದೊಂದು ಸ್ಥಾನ ಇದೆ. ಅವುಗಳು ಅಲ್ಲಲ್ಲಿಯೇ ಸಂಚರಿಸ್ತಾ ಇದ್ದಾಗ ಮಾತ್ರ ನಾವು ಆರೋಗ್ಯವಾಗಿರ್ತೀವಿ. ಆ ಜಾಗವನ್ನು ಬಿಟ್ಟು ಅದು ಇನ್ನೆಲ್ಲೋ ಹೋಯಿತು ಅಂದಾಗ ಮತ್ತೆ ನಮಗೆ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಅಲ್ಲಿ ನೋವು, ಇಲ್ಲಿ ನೋವು, ಆ ರೋಗ, ಈ ರೋಗ ಏನೇನೋ ಅಂತೀವಲ್ಲ, ಅದೆಲ್ಲ ಅಲ್ಲಿ ಮತ್ತೆ ಆರಂಭವಾಗುತ್ತೆ. ಆದರೆ ಈ ಧಾರಣೆ ಪ್ರಾಣಾಯಾಮಗಳು ಏನು ಮಾಡುತ್ತೆ? ಪ್ರಾಣಾಯಾಮಗಳು ಧಾರಣೆ ಆಮೇಲೆ ಬರೋದು, ಪ್ರಾಣಾಯಾಮ ಅದಕ್ಕೂ ಮೊದಲು ಬರೋದು.
ಪ್ರಾಣಾಯಾಮವನ್ನು ಎಷ್ಟೋ ಜನರಿಗೆ ಆ ಯೋಗಾಭ್ಯಾಸ ಮಾಡಬೇಕು ಅಂದಾಗ ಶರೀರ ಆರಂಭದಲ್ಲಿ ಸಪೋರ್ಟ್ ಮಾಡಲ್ಲ, ಏನೋ ಭೀಕರವಾದ ಕಾಯಿಲೆ ಇರುತ್ತೆ, ಆಗ ಶರೀರ ಸ ಅವರಿಗೆ ಸ ಇದನ್ನ ಕೊಡಲ್ಲ, ಸಪೋರ್ಟ್ ಕೊಡಲ್ಲ. ಆಸನವನ್ನು ಬಿಟ್ಟು ಪ್ರಾಣಾಯಾಮವನ್ನು ಆರಂಭಿಸಿ. ಯಾಗ ಯಾವಾಗ ನೀವು ಪ್ರಾಣಾಯಾಮವನ್ನು ಮಾಡ್ತಾ ಹೋಗ್ತೀರಾ, ನಿಧಾನವಾಗಿ ಆಸನಗಳನ್ನು ಮಾಡೋಕ್ಕೆ ನಿಮ್ಮ ಶರೀರ ನಿಮಗೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಯಾವಾಗ ಆಸನ ಪ್ರಾಣಾಯಾಮಗಳನ್ನು ಮಾಡ್ತಾ ಹೋಗ್ತೀರಾ, ಧಾರಣದಲ್ಲಿ ನೀವು ಉತ್ತಮವಾಗಿ ಧಾರಣೆಯನ್ನು ಹೊಂದೋಕೆ ಸಾಧ್ಯವಾಗತ್ತೆ. ಯಾಕೆಂದರೆ ನಿಮ್ಮ ಉಸಿರಾಟದ ಗಮನಿಸುವಿಕೆ ಇದೆಯಲ್ಲ, ಸುಮ್ಮನೆ ಇದು ಗಮನಿಸುವಿಕೆ ಅಷ್ಟೇ ಆಗಿರಲ್ಲ. ಸುಮ್ಮನೆ ಹೀಗೆ ಉಸಿರಾಟ ಗಮನಿಸ್ತಾ ಇದ್ಬಿಟ್ರೆ ಧ್ಯಾನ ಆಗ್ಬಿಡತ್ತೆ ಅಂತಲ್ಲ. ಈ ಉಸಿರಾಟದ ಗಮನಿಸುವಿಕೆಯಲ್ಲಿ ಕೂಡ ಏನಾಗುತ್ತೆ, ನನ್ನ ಉಸಿರು ಏನು ಮಾಡ್ತಾ ಇದೆ, ಎಲ್ಲಿ ಹೋಗಿ ಏನು ಮಾಡ್ತಾ ಇದೆ ಅನ್ನುವ ಸೂಕ್ಷ್ಮತೆಯನ್ನು ಈ ಪ್ರಾಣಾಯಾಮದ ಮೂಲಕ ನಾವು ಹೊಂದುತ್ತೀವಿ. ಅದಕ್ಕೆ ಪತಂಜಲಿ ಮಹರ್ಷಿ ಸುಮ್ಮನೆ ಎಲ್ಲೆಲ್ಲೋ ಏನೇನೋ ಸೇರಿಸಿಲ್ಲ, ಹಂತ ಹಂತವಾಗಿ ಸೇರಿಸಿರೋದು. ಈ ಧಾರಣೆಯ ಮೂಲಕ ಧ್ಯಾನವನ್ನು ಹೊಂದ್ತಾ ಹೋದಾಗ ನಾವು ಆರೋಗ್ಯವನ್ನು, ಕೇವಲ ಆರೋಗ್ಯ ಶರೀರಕ್ಕಲ್ಲ, ಆಧ್ಯಾತ್ಮಿಕವಾಗಿ, ಭೌತಿಕವಾಗಿ, ಸಾಮಾಜಿಕವಾಗಿ, ಬೌದ್ಧಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ, ಪ್ರಾಣಿಕವಾಗಿ ಇವೆಲ್ಲವುಗಳಲ್ಲೂ ಕೂಡ ಆರೋಗ್ಯವನ್ನು ಹೊಂದುತ್ತೀವಿ. ಆನಂದ ಸ್ಥಿತಿಯಲ್ಲಿ ಇರೋಕೆ ಸಾಧ್ಯ. ಒಬ್ಬ ಯೋಗಿಯ ಜೀವನವನ್ನು ನಡೆಸೋದು ಅಂದರೆ ಇದಾಗಿರತ್ತೆ. ಒಬ್ಬ ಯೋಗಿ ಯಾವಾಗಲೂ ಹೇಗಿರ್ತಾನೆ? ಜ್ಞಾನದಿಂದ ತುಂಬಿಕೊಂಡಿರ್ತಾನೆ. ಒಬ್ಬ ಯೋಗಿಯಲ್ಲಿ ಅಜ್ಞಾನ ಇರಲ್ಲ, ಯಾವುದೇ ಟೆನ್ಷನ್ ಇಲ್ಲ. ನಮಗೆ ಇವಾಗಿರುತ್ತಲ್ಲ, ಏನೇನೋ ಏನೂ ಇಲ್ಲ, ವಿಷಯನೇ ಇಲ್ಲ, ಆದರೂ ಟೆನ್ಷನ್. ಅಲ್ಲಿ ಏನೂ ವಿಷಯ ಇಲ್ಲ, ಏನು ಅಂತ ಕೇಳಿದ್ರೆ ಅಲ್ಲಿ ಏನು ಅಂತ ಅವರಿಗೂ ಗೊತ್ತಿಲ್ಲ. ಅಯ್ಯೋ ನನಗೆ ಟೆನ್ಷನ್ ಆಗುತ್ತೆ, ಅಯ್ಯೋ ನನಗೆ ಟೆನ್ಷನ್ ಆಗುತ್ತೆ, ಯಾಕೆ ಟೆನ್ಷನ್ ಆಗ್ತಾ ಇದೆ ಅದು ಗೊತ್ತೇ ಇಲ್ಲ. ಯಾವತ್ತೋ ಆಗಿದ್ದ ವಿಷಯಕ್ಕೂ ಇವತ್ತು ನೆನಪಾದಾಗೆಲ್ಲ ಟೆನ್ಷನ್ ಆಗುತ್ತೆ. ಇನ್ನು ಮುಂದೆ ಏನೋ ಆಗಬೇಕಾಗಿದೆ, ಮುಂದೆ ಯಾವಾಗೋ ಆಗಿರೋ ಆಗಬೇಕಾಗಿರೋದಕ್ಕೆ ಇವತ್ತೇ ಟೆನ್ಷನ್ ಮಾಡ್ಕೋತೀವಿ ಅಲ್ವಾ? ಒಬ್ಬ ಯೋಗಿ ಹಾಗಿರಲ್ಲ. ನಾವುಗಳು ಕೂಡ ಈ ಜೀವನದಲ್ಲಿ, ಅಂದರೆ ಈ ಸಾಂಸಾರಿಕ ಜೀವನದಲ್ಲಿ ಇದ್ದೇ ಯೋಗಿ ಜೀವನವನ್ನು ನಡೆಸೋಕೆ ಸಾಧ್ಯ. ನಮ್ಮ ಯೋಗ ಕ್ಲಾಸಲ್ಲಿರೋರಿಗೆ ಈಗ ಮತ್ತೆ ನೆನಪಾಗ್ತಾ ಇರುತ್ತೆ, ಓ ನಾವು ಯಾರು ರೋಗಿ ಅಲ್ಲ ಯೋಗಿ ಅಂತ ಹೇಳ್ತಿರ್ತಾರೆ ಕ್ಲಾಸಲ್ಲಿ. ಈಗ ಒಂದು ಆರು ತಿಂಗಳಿಂದ ಎಂಟು ತಿಂಗಳಿಂದ ನೀವೆಲ್ಲ ರೆಗ್ಯುಲರ್ ಆಗಿ ಯೋಗಾಸನ ಮಾಡ್ತಿದ್ದೀರಾ, ಪ್ರಾಣಾಯಾಮ ಮಾಡ್ತಿದ್ದೀರಾ ಅಂದರೆ ನೀವು ಯಾರು ರೋಗಿ ಅಲ್ಲ ಯೋಗಿ. ಯಾಕೆಂದರೆ ನಮಗೆ ಈ ಯೋಗ ಜೀವನ ಏನು ಮಾಡುತ್ತೆ, ಆತ್ಮವಿಶ್ವಾಸವನ್ನು ತುಂಬ್ತಾ ಹೋಗುತ್ತೆ. ನಾನು ಇದನ್ನೆಲ್ಲ ಮಾಡೋ ಮಾಡೋಕ್ಕೆ ಸಾಧ್ಯ, ನನ್ನ ಹತ್ರ ಮಾಡೋಕ್ಕಾಗತ್ತೆ ಅಂದರೆ ನನಗೆ ಅನಾರೋಗ್ಯ ಇಲ್ಲ, ನಾನು ಆರೋಗ್ಯವಾಗಿದ್ದೀನಿ ಅಂತ. ಶರೀರದಲ್ಲಿ ಎಲ್ಲೋ ನೋವಿರ್ಬೋದು, ನೋವಿಲ್ಲ ಅಂತಲ್ಲ, ನೋವಿದ್ದು ನಾನು ಮಾಡ್ತಿದ್ದೀನಿ ಅಂದರೆ ನಾನು ಆರೋಗ್ಯವಾಗಿದ್ದೀನಿ ಅನ್ನೋ ಆತ್ಮವಿಶ್ವಾಸ ಅವರಲ್ಲೇ ಬರ್ತಾ ಹೋಗುತ್ತೆ. ಅದನ್ನು ಯಾರೂ ತುಂಬಬೇಕಾಗಿಲ್ಲ. ಒಬ್ಬ ಯೋಗಿಯ ಜೀವನವನ್ನು ನಡೆಸಿದಾಗಲೇ ನಾವು ನಮ್ಮ ಎಲ್ಲ ಸಮಸ್ಯೆಗಳಿಂದ ಹೊರಬರೋ ಮಾರ್ಗನ ಕಂಡ್ಕೊಳ್ತೀವಿ. ನಮಗೆ ನಮ್ಮ ಸಮಸ್ಯೆಯಿಂದ ಹೊರಬರೋ ಮಾರ್ಗವನ್ನು ಬೇರೆ ಯಾರೂ ತೋರಿಸ್ಬೇಕಾಗಿಲ್ಲ, ಬೇರೆ ಬೇರೆ ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. ಎಲ್ಲವನ್ನ ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಾವೇ ಉತ್ತರವನ್ನು ಕಂಡ್ಕೊಳ್ತೀವಿ ಅಂದರೆ ಇದೇ ಅಲ್ವಾ ಸ್ವಾಭಿಮಾನ ಅಲ್ವಾ? ಇದು ಇದಕ್ಕಿಂತನೂ ಇನ್ನು ಬೇರೆ ಏನು ಬೇಕು? ನನಗೆ ಏನು ಬೇಕು ಅದೆಲ್ಲವೂ ನನ್ನಲ್ಲಿದೆ. ಕೇವಲ ಈಗ ಎಷ್ಟೋ ಜನರು ಇಲ್ಲ, ನಾನು ಜಾಬ್ ಮಾಡ್ತಾ ಇಲ್ಲ, ನಾನು ಹಣನ ಬೇರೆಯವ್ರ ಹತ್ರನೇ ತಗೊಳ್ಬೇಕು, ನಾನು ಒಂದಿಷ್ಟು ಒಂದು ರೂಪಾಯಿ ಖರ್ಚು ಮಾಡಬೇಕಂದ್ರೂ ಬೇರೆಯವರನ್ನೇ ಅವಲಂಬಿಸಿರಬೇಕು ಅಂತ ಹೇಳ್ತೀರಾ ಅಂದರೆ, ಯಾವುದೋ ಒಂದು ವಿಷಯಕ್ಕೆ ಬೇರೆಯವ್ರನ್ನ ಅವಲಂಬಿಸೋದಕ್ಕೂ ಎಲ್ಲ ವಿಷಯಕ್ಕೂ ಬೇರೆಯವ್ರನ್ನ ಅವಲಂಬಿಸೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಹೇಳಿ? ಇರತ್ತೆ ಇರುತ್ತೆ ಅಲ್ವಾ? ಯಾವುದೋ ಒಂದು ನಾವು ಯಾವಾಗ ಸ್ವಾವಲಂಬಿ ಆಗ್ತೀವಿ ಅಂದರೆ ಆರೋಗ್ಯವನ್ನು ಹೊಂದುತ್ತಾ ಹೋದಾಗ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತಲ್ಲ. ಯಾವಾಗ ಆತ್ಮವಿಶ್ವಾಸ ಹೆಚ್ಚಿರುತ್ತೆ ಆವಾಗ ಯಾವುದೋ ಒಂದು ವಿಷಯಕ್ಕೆ ಒಬ್ಬರನ್ನ ಅವಲಂಬಿಸ್ತೀವಿ ಅಂದರೆ ಆಗ ನಮಗೆ ಅಲ್ಲಿ ಕೀಳರಿಮೆ ಬರಲ್ಲ ಒಂದು. ಎರಡನೇದು, ಪ್ರತಿ ತಿಂಗಳ ನಾವು ಒಂದು ಡಾಕ್ಟ್ರಿಗೆ ಎಷ್ಟೋ ಕೊಡ್ತೀವಿ ಅಲ್ವಾ? ಆ ಡಾಕ್ಟ್ರಿಗೆ ಕೊಡೋ ಖರ್ಚನ್ನು ಉಳಿಸಿರ್ತೀವಿ. ಆ ಖರ್ಚಲ್ಲೇ ನಾವು ನಮ್ಮ ಬೇರೆ ಯಾವುದೋ ಒಂದು ನಮಗೆ ಅವಶ್ಯಕತೆ ಇರೋದನ್ನು, ನಮಗೆ ಆಸಕ್ತಿ ಇರೋದನ್ನು ಮಾಡ್ಕೊಳ್ಳೋಕೆ ಆ ಹಣವನ್ನು ಇಲ್ಲಿ ಉಪಯೋಗಿಸೋಕ್ಕಾಗತ್ತೆ. ಇನ್ನು ಬರುತ್ತೆ ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣ. ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣದಲ್ಲಿ ನಮ್ಮ ಪಾತ್ರ ಏನು ಅಂತ. ಸ್ವಾಭಿಮಾನ ರಾಷ್ಟ್ರ ಇಷ್ಟು ವಿಷಯ ಹೇಳಿದ್ಮೇಲೆ ಎಲ್ರಿಗೂ ಗೊತ್ತಾಗ್ಬಿರತ್ ಬಿಡುತ್ತೆ ಈಗ ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣದಲ್ಲಿ ನಮ್ಮ ಪಾತ್ರ ಏನಿದೆ ಅಂತ. ಒಬ್ಬ ವ್ಯಕ್ತಿ, ಈಗ ನಾವು ಎಷ್ಟೋ ಕಡೆ ಧ್ಯಾನವನ್ನು ಮಾಡ್ತಾ ಇರೋರು ಅವರ ಅನುಭವಗಳನ್ನು ಹಂಚ್ಕೋತಾರೆ, ಯೋಗ ಜೀವನದಲ್ಲಿರೋರು ಅವರ ಅನುಭವಗಳನ್ನು ಹಂಚ್ಕೋತಾರೆ. ಕೇಳಿರ್ಬೋದು, ಎಶ್ ಅಷ್ಟರೂ ಕೇಳಿರ್ತೀವಿ. ನಾನು ಮೊದಲು ಇಷ್ಟು ಟ್ಯಾಬ್ಲೆಟ್ ತಗೊಳ್ತಾ ಇದ್ದೆ, ಇಷ್ಟು ಮೆಡಿಸಿನ್ ತಗೊಳ್ತಾ ಇದ್ದೆ, ಈಗ ನಾನು ಟ್ಯಾಬ್ಲೆಟ್ ತಗೊಳ್ಳೋದನ್ನು ಮೆಡಿಸಿನ್ ತಗೊಳ್ಳೋದನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ, ನನಗೀಗ ಅವುಗಳ ಅವಶ್ಯಕತೆಯೇ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಾರೆ. ಮೊದಲು ನಾನು ಹೇಗೋ ಇದ್ದೆ, ಈಗ ಇನ್ನು ಹೇಗೋ ಆಗಿದ್ದೀನಿ ಅಂತ ಎಷ್ಟೋ ಜನ ಹೇಳೋದನ್ನು ನಾವು ಕೇಳಿರ್ತೀವಿ. ಇದೆಲ್ಲ ಏನು?
ನಾವು ಒಬ್ಬರು ಮೆಡಿಸಿನ್ ತಗೊಳ್ಳೋದನ್ನು ಕಡಿಮೆ ಮಾಡಿದ್ವಿ ಅಂದರೆ ಆರೋಗ್ಯವನ್ನು ಹೊಂದಿದ್ದೀವಿ. ಆರೋಗ್ಯ ಹಾಳಾಗಿದೆ ಆದರೂ ನಾನು ಮೆಡಿಸಿನ್ ಬಿಟ್ಬಿಡ್ತೀನಿ ಅಂತ ಬಿಡೋದಲ್ಲ. ಒಬ್ಬನ ಆರೋಗ್ಯ ಸಂಪೂರ್ಣವಾಗಿ ಚೆನ್ನಾಗಿ ಉತ್ತಮಗೊಂಡಿದೆ, ಅವನು ಆ ಒಂದು ಮೆಡಿಸಿನ್ಗಳ ಮೇಲಿನ ಅವಲಂಬನೆಯಿಂದ ಹೊರ ಬಂದಿದ್ದಾನೆ ಅಂದರೆ ಪ್ರತಿ ಮೆಡಿಸಿನ್ಗೂ ಕೆಮಿಕಲನ್ನು ಯೂಸ್ ಮಾಡ್ತೀವಿ ಅಲ್ವಾ? ಎಷ್ಟೋ ಕೆಮಿಕಲ್ಗಳು ನಮ್ಮ ಹತ್ರ ಇರಲ್ಲ, ಎಷ್ಟೋ ಮೆಡಿಸಿನ್ಗಳು ನಮ್ಮ ಹತ್ರ ಇರಲ್ಲ. ಆಗ ಬೇರೆ ದೇಶದವ್ರ ಹತ್ರ ನಾವು ಏನು ಮಾಡ್ತೀವಿ, ನಮ್ಮ ದೇಶದವರು ಬೇರೆ ದೇಶದವ್ರ ಹತ್ರ ಅದನ್ನು ನಾವು ತಗೊಳ್ತೀವಿ ಅಲ್ವಾ, ಆಮದು ಮಾಡ್ಕೋತೀವಿ. ಆಗ ಏನಾಯಿತು, ಬೇರೆ ದೇಶದ ಮೇಲೆ ನಮ್ಮ ದೇಶದ ಅವಲಂಬನೆ ನಮ್ಮಿಂದ ಒಂದು ಇಷ್ಟು ಚಿಕ್ಕ ಪ್ರಮಾಣದಲ್ಲಾದರೂ ಕಡಿಮೆ ಆಯಿತು ಅಂದರೆ ನಮ್ಮ ದೇಶ ಸ್ವಾಭಿಮಾನದಿಂದ ಎದ್ದು ನಿಲ್ಲೋಕ್ಕೆ ನಾವೆಲ್ಲರೂ ಕಾರಣರಾಗ್ತೀವಾ ಇಲ್ವಾ? ನಾನು ಒಬ್ಬನು ಒಂದು ಟ್ಯಾ ಈಗ ಒಂದು ಹತ್ತು ಟ್ಯಾಬ್ಲೆಟ್ ಒಬ್ಬನು ತಗೋತಿದ್ದಾನೆ. ಎಷ್ಟೋ ಜನರಿಗೆ ತುಂಬ ಟ್ಯಾಬ್ಲೆಟ್ಗಳಿರುತ್ತೆ, ಆರೋಗ್ಯ ಅಷ್ಟು ಸಮಸ್ಯೆಯನ್ನು ಕೊಡ್ತಾ ಇರುತ್ತೆ, ಟ್ಯಾಬ್ಲೆಟ್ಗಳು ಅನಿವಾರ್ಯ ಆಗಿರುತ್ತೆ. ಆಗ ಇವತ್ತು ಹತ್ತು ತಗೊಳ್ತಾ ಇರೋನು ನಾಳೆ ಒಂಬತ್ತಕ್ಕೆ ಬಂದ ಅಂತಂದರೆ, ಓ ನಾನು ನನ್ನ ದೇಶಕ್ಕೆ ಸಣ್ಣ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ, ಎಂಟಕ್ಕೆ ಬಂದಾಗ ಇನ್ನೊಂದು ಸ್ವಲ್ಪ ಜಾಸ್ತಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಕು. ಯಾವಾಗಲೂ ಅಷ್ಟೇ, ನಾನು ಮೆಡಿಸಿನ್ನಿಂದ ಎಷ್ಟೋ ಇದ್ದಿದ್ದು ಕಡಿಮೆ ಆಗ್ತಾ ಇದೆ ಅಂದರೆ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ನನ್ನ ದೇಶಕ್ಕೆ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ, ನನ್ನ ಆರೋಗ್ಯ ಸುಧಾರಣೆ ಆಗ್ತಾ ಇದೆ, ನಾನಂತೂ ಸಂತೋಷವಾಗಿದ್ದೀನಿ. ಈ ಸಂತೋಷ ಕೇವಲ ನನ್ನ ಸ್ವಾರ್ಥವಾಗಿರಲ್ಲ. ನಾನು ಮೆಡಿಸಿನ್ ಬಿಟ್ಟರೆ ಕೇವಲ ಅದು ನನ್ನ ಒಬ್ಬನಿಗೆ ಅಲ್ಲ ಅದು, ಆದರೆ ನಾನು ಒಬ್ಬನು ಟ್ಯಾಬ್ಲೆಟ್ ಬಿಟ್ಟರೆ ನನ್ನಿಂದ ಈ ದೇಶಕ್ಕೆ ನಾನು ಸೇವೆ ಸೇವೆ ಸಲ್ಲಿಸ್ತಾ ಇರೋದು. ಎಲ್ಲರೂ ಬಾರ್ಡ್ರಲ್ಲೇ ಹೋಗಿ ಯುದ್ಧ ಮಾಡಬೇಕಾಗಿಲ್ಲ, ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಆರೋಗ್ಯದ ವಿರುದ್ಧ ನಾವು ಹೋರಾಡಿದ್ರೂ ಕೂಡ ನಮ್ಮ ದೇಶಕ್ಕೆ ಸೆಲ್ ಸಲ್ಲಿಸೋ ಸೇವೆ ಆಗಿರುತ್ತೆ. ನಮಗೆ ಇದು ಯಾವುದರ ಪರಿವೇ ಇಲ್ಲ. ಏನು ಅಂದ್ಕೋತೀವಿ ಯೋಗ ಜೀವನ ಅಂದರೆ ನಾವು ಏನೋ ಅಂದ್ಕೋಬಿಟ್ಟಿದ್ದೀವಿ. ಯೋಗ ಜೀವನ ಅಂದರೆ ಅದು ಒಂದು ಶಿಸ್ತು. ಯೋಗ ಅನ್ನೋದು ಒಂದು ಶಿಸ್ತು, ಒಬ್ಬ ವ್ಯಕ್ತಿ ಜೀವನದಲ್ಲಿ ಅಳವ ಅಳವಡಿಸ್ಕೊಳ್ಳೇಬೇಕಾಗಿರೋ ಶಿಸ್ತು. ಯಾರಿಗೆ ಆ ಶಿಸ್ತಿದೆ ಅವನು ಮಾತ್ರ ಉತ್ತಮ ಜೀವನವನ್ನು ನಡೆಸ್ಕೊಳ್ಳೋಕೆ ಸಾಧ್ಯ. ಯಾರಿಗೆ ಶಿಸ್ತಿಲ್ಲ ಅವನಲ್ಲಿ ಮಾತ್ರ ಎಲ್ಲ ಗೊಂದಲಗಳು, ಅನಾರೋಗ್ಯಗಳು ಎಲ್ಲವೂ ಅವರನ್ನು ಸಮಸ್ಯೆಗಳು ಎಲ್ಲ ಕಾಡೋಕೆ ಶುರುವಾಗುತ್ತೆ. ನಮ್ಮ ಸನಾತನ ಧರ್ಮ ಅನ್ನೋದು ಏನು, ಒಂದು ಶಿಸ್ತು, ಒಂದು ವ್ಯಕ್ತಿ ಹೇಗಿರಬೇಕು ಅನ್ನುವ ಶಿಸ್ತನ್ನು ಕಲಿಸುತ್ತೆ. ಯೋಗ ಜೀವನ ಅನ್ನೋದು ಕೇವಲ ಮೊದಲೇ ಹೇಳಿರೋ ಹಾಗೆ ಆಸನ ಪ್ರಾಣಾಯಾಮಕ್ಕಲ್ಲ. ಯೋಗ ಜೀವನ ಅಂದರೆ ಒಬ್ಬ ವ್ಯಕ್ತಿಯನ್ನು, ಒಬ್ಬ ವ್ಯಕ್ತಿಯ ಸಂಪೂರ್ಣ ವ್ಯಕ್ತಿತ್ವವನ್ನು ರೂಪಿಸುವಂತಹ ಜೀವನ, ಅದೇ ನಮ್ಮ ಯೋಗ ಜೀವನ. ಒಬ್ಬ ವ್ಯಕ್ತಿ ಅವನ ಸಂಪೂರ್ಣ ವ್ಯಕ್ತಿತ್ವವನ್ನು ಅವನು ರೂಪಿಸ್ಕೊಂಡಾಗ ಅವನು ಸ್ವಾಭಿಮಾನದಲ್ಲಿ ಜೀವನ ನಡೆಸ್ತಾನೆ, ಒಂದು ದೇಶವನ್ನು ಸ್ವಾಭಿಮಾನದಲ್ಲಿ ಮೇಲೇಳೋಕೆ ಸಹಾಯವನ್ನು ಮಾಡ್ತಾನೆ. ಆ ದೇಶಕ್ಕೆ ಅವನು ಅವನು ಎಲ್ಲಿದ್ದಾನೆ ಆ ದೇಶಕ್ಕೆ ಅವನು ಸೇವೆ, ಅವನು ಸಲ್ಲಿಸೋ ಸೇವೆ ಆಗಿರುತ್ತೆ, ಆ ದೇಶಕ್ಕೆ ಅವನು ಸಲ್ಲಿಸೋ ಗೌರವ ಆಗಿರುತ್ತೆ. ಆಗಸ್ಟ್ ಫಿಫ್ಟೀನ್ತ್ ಬಂದರೆ ಎಲ್ಲರೂ ಭಾಷಣವನ್ನು ಹೇಳ್ತೀವಿ, ಮಾಡ್ತೀವಿ, ಕೇಳ್ತೀವಿ ಅಲ್ವಾ? ಈ ದೇಶಕ್ಕಾಗಿ, ದೇಶ ನಿಮಗಾಗಿ ಏನು ಮಾಡಿದೆ ಅನ್ನೋಕ್ಕಿಂತ ದೇಶಕ್ಕಾಗಿ ನೀವೇನು ಮಾಡಿದ್ದೀರಾ ಅನ್ನೋದೇ ಮುಖ್ಯವಾಗುತ್ತೆ. ಅದನ್ನ ನೋಡಿ ಹಾಗೆ ಹೀಗೆ ಅಂತೆಲ್ಲ ಭಾಷಣ ಕೇಳ್ತೀವಿ. ಇನ್ನು ಕೆಲವರು ಇನ್ನೂ ತುಂಬ ಚೆನ್ನಾಗಿ ಭಾಷಣ ಮಾಡಿದಾಗ ಅವತ್ತಿನ ದಿವಸ ಎಲ್ರಿಗೂ ರಾಷ್ಟ್ರಾಭಿಮಾನ ಉಕ್ಕಿ ಉಕ್ಕಿ ಬರುತ್ತೆ. ಅಯ್ಯೋ ಹಾಗೆ ಮಾಡಬೇಕು, ನಮ್ಮ ದೇಶಕ್ಕಾಗಿ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ. ಮರುದಿವ್ಸದಿಂದ ಕಡಿಮೆ ಆಗ್ತಾ ಹೋಗುತ್ತೆ. ಆದರೆ ನಾವು ಯೋಗ ಜೀವನದಲ್ಲಿದ್ದರೆ ಜೀವನದ ಪ್ರತಿ ಕ್ಷಣ ಪ್ರತಿ ಕ್ಷಣನೂ ಕೂಡ ನಮ್ಮ ದೇಶಕ್ಕಾಗಿಯೇ ನಾವು ಸೇವೆ ಸಲ್ಲಿಸ್ತಾ ಇರ್ತೀವಿ. ನಮ್ಮ ದೇಶಕ್ಕೆ ನಮ್ಮಿಂದ ಎಷ್ಟು ಆಗತ್ತೆ ಅಷ್ಟು ಸೇವೆ. ನಮ್ಮ ದೇಶ ಸ್ವಾಭಿಮಾನದಲ್ಲಿ ಮೇಲೇಳೋಕ್ಕೆ ನಾವು ಎಲ್ಲರೂ ಕಾರಣರಾಗ್ತೀವಿ. ಅದಕ್ಕಾಗಿ ಯೋಗ ಜೀವನ ಸ್ವಾಭಿಮಾನದ ಜೀವನ ಅದು. ಪ್ರತಿಯೊಬ್ಬರು ಈ ಒಂದು ಜೀವನದ ಮೂಲಕ ಸ್ವಾಭಿಮಾನದಲ್ಲಿ ಜೀವನ ನಡೆಸೋಕೆ ಸಾಧ್ಯ ಆಗುತ್ತೆ. ಈಗ ಮತ್ತೆ ಅದೇ ಪ್ರಶ್ನೆ, ಈಗ ಹೇಳಿ ಯಾರ್ಯಾರು ಸ್ವಾಭಿಮಾನದಲ್ಲಿ ಮತ್ತು ಸ್ವಾವಲಂಬ
ನಾನ್ ನಾನ್ ಸ್ವಾಭಿಮಾನ ಸ್ವಾವಲಂಬಿ ಎರಡು ಹೌದು.
ಹ್ಮ್
ನಾನು ಸ್ವಾಭಿಮಾನದಲ್ಲಿದ್ದೇನೆ.
ಸ್ವಾವಲಂಬನೆ ಸ್ವಾಭಿಮಾನದಲ್ಲಿ ಎಷ್ಟು ಜನ ಜೀವನ ಮಾಡ್ತಿದ್ದೀರಾ?
ನಾನು ಸ್ವಾಭಿಮಾನದಲ್ಲೇ ಜೀವನ ಮಾಡ್ತಾ ಇದ್ದೇನೆ.
ನಾನಂತೂ ಮಾಡ್ತಾ ಇದ್ದೀನಿ, ನಾನು ಸಂತೋಷದಿಂದ ಹೇಳ್ಕೊತಿದ್ದೀನಿ. ಈಗ ಒಂದು ಹತ್ತು ವರ್ಷದ ಹಿಂದೆ ಇದ್ದ ಶುಭ ಮೆಡಿಸಿನ್ ಮೇಲೆ ಇದ್ಲು ಅವಳು. ಆದರೆ ಈಗಿನ ಶುಭಂಗೆ ಯಾವುದೇ ಮೆಡಿಸಿನ್ ಬೇಕಾಗಿಲ್ಲ. ಒಂದು ವರ್ಷನೂ ಒಂದು ಟ್ಯಾಬ್ಲೆಟ್ ಇಲ್ಲದೆ ಬೇಕಿದ್ರೂ ಇವಳು ಇರ್ತಾಳೆ. ಅದಕ್ಕಾಗಿ ನಾನು ನನ್ನ ದೇಶಕ್ಕೂ ಸೇವೆ ಸಲ್ಲಿಸ್ತಾ ಇದ್ದೀನಿ, ನಾನು ಅದಕ್ಕಾಗಿ ಸಂತೋಷವಾಗಿದ್ದೀನಿ.
ನಾನು ಸ್ವಾವಲಂಬಿನ ಹೌದು, ಆದ್ರೆ ಹಣ್ ನಿಮ್ಮಷ್ಟು ಹಂಡ್ರೆಡ್ ಪರ್ಸೆಂಟ್ ಅಲ್ಲ. ಆದ್ರೆ ಈ ಯೋಗ ಧ್ಯಾನ ಪ್ರಾಣಾಯಾಮದಿಂದ ನನ್ನ ಹೆಲ್ತ್ ತುಂಬಾನೇ ಇಂಪ್ರೂವ್ ಆಗಿದೆ. ನೀವ್ ಹೇಳ್ದಂಗೆ ಅಪರೂಪಕ್ಕೆಲ್ಲಾದ್ರೂ ಮಾತ್ರ ಮೆಡಿಸಿನ್ ತಗೊಳ್ಳೋದು ಅಷ್ಟೇ.
ಅನಿವಾರ್ಯ ಆದಾಗ ತಗೊಳ್ಳೇಬೇಕು, ಯಾಕೆಂದರೆ ನಾವು ಭಂಡ ಧೈರ್ಯ ಮಾಡೋಕ್ಕಾಗಲ್ಲ.
ಹ್ಮ್ ಅದೇ ಆತರ.
ನಾನಿದು ಮಾಡ್ತಾ ಇದ್ದೀನಿ, ನನಗೇನೂ ಆಗಲ್ಲ ಅಂತ ಅಂದ್ಕೊಂಡು ಇರೋಕ್ಕಾಗಲ್ಲ.
ಹ್ಮ್
ಯಾಕೆಂದರೆ ಮತ್ತು ಆರೋಗ್ಯ ಹದಗೆಟ್ಟಾಗ ಇನ್ನೂ ಹೆಚ್ಚಿನ ಟ್ಯಾಬ್ಲೆಟನ್ನು ತಗೊಳ್ಬೇಕಾಗತ್ತೆ, ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ಬಳಸಬೇಕಾಗತ್ತೆ ಆಮೇಲೆ.
ಹೌದು. ಹಾ. ಹ್ಮ್ ಆತರ ಬಿಟ್ರೆ ಹಿಂಗೆ ಯಾವಾಗ ನೋಡಿದ್ರು ಮೆಡಿಸಿನ್ ತಗೊಳುದು ಆತರ ಎಲ್ಲ ಯಾವಾಗ್ಲೂ ಅಂದ್ರೆ ಮುಂಚೆ ಇತ್ತು ಒಂದ್ ಕಾಲದಲ್ಲಿ, ಇವಾಗ ಎಷ್ಟೋ ಇಂಪ್ರೂವ್ ಆಗಿದೆ ಈ ಧ್ಯಾನ ಪ್ರಾಣಾಯಾಮ ಮತ್ತೆ ಯೋಗ ಮಾಡೋದ್ರಿಂದ.
ಹ್ಞೂ ಹ್ಞೂ
ಹಾಗಾಗಿ ಹೇಳ್ಕೊಳ್ಬಹುದು ನಾನು ಸ್ವಾಭಿಮಾನಿ ಅಂತ.
ಹ್ಞೂ ನಾನು ಸ್ವಾಭಿಮಾನಿ ಅನ್ನೋಕ್ಕಿಂತ ನನ್ನ ದೇಶಕ್ಕೆ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ ಅನ್ನೋದು ಗೊತ್ತಾದಾಗ ಇನ್ನೂ ಹೆಚ್ಚಿನ ಸಂತೋಷ ಆಗುತ್ತೆ. ದೇಶಕ್ಕಾಗಿ ನನಗೇನೂ ಮಾಡೋಕ್ಕಾಗಲ್ಲ ಅಂತ ಎಷ್ಟೋ ಸಲ ನಮ್ಗೆ ಆ ಬೇಜಾರಿರುತ್ತೆ. ಅಯ್ಯೋ, ನಮಗೆ ನಮಗಾಗಿ ಸೈನಿಕರೆಲ್ಲ ಎಷ್ಟೊಂದು ಕಷ್ಟಪಡ್ತಿದ್ದಾರೆ, ನಾನು ಮಾತ್ರ ಎಷ್ಟು ಆರಾಮಾಗಿ ಮನೇಲಿ ಇದ್ಬಿಡ್ತೀನಿ ಅಂತ ತುಂಬ ಸಲ ನಮ್ಗೆ ಅದು ಅನ್ನಿಸ್ತಾ ಇರುತ್ತೆ. ಆದರೆ ನಾನು ಕೂಡ ನನ್ನ ಆರೋಗ್ಯ ನಾನು ಸುಧಾರಣೆ ಮಾಡಿದ್ರೆ ನನ್ನ ದೇಶಕ್ಕೆ ಎಷ್ಟು ದೊಡ್ಡ ಸಾ ಇದನ್ನು ಸೇವೆ ಸಲ್ಲಿಸ್ದಂಗೆ ಆಗುತ್ತೆ ಅನ್ನೋದು ಗೊತ್ತಾದರೆ ನಮಗೆ ತುಂಬ ಸಂತೋಷ ಆಗುತ್ತೆ ಆಗ.
ನಿಜ ಮೇಡಮ್. ಯಾಕಂದ್ರೆ
ನನಗೂ ನನ್ನ ಆರೋಗ್ಯದ ಸುಧಾರಣೆಯಿಂದ ನಾನು ಸ್ವಾವಲಂಬಿ ಮತ್ತೆ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೇನೆ, ನನಗೂ ಅನಿಸ್ತಾ ಇದೆ.
ಮೇಡಮ್, ನಂಗೆ ನಿಜವಾಗ್ಲೂ ಇದು ಪ್ರಶ್ನೆ ಯಾವಾಗ್ಲೂ ಇತ್ತು. ಎಲ್ರು ಏನೇನೋ ಸಾಧನೆ ಮಾಡ್ತಾರೆ ಸಾ ದೇಶಕ್ಕಾಗಿ, ನಾವ್ ಏನು ಮಾಡ್ತಾ ಇಲ್ಲಲ್ಲ, ಮನೇಲೇ ಇದ್ದೇವಲ್ಲ ಅಂತ. ಅಟ್ಲೀಸ್ಟ್ ಈ ಮುಖಾಂತರ ಸೇವೆ ಸಲ್ಲಿಸ್ತಾ ಇದ್ದೇವೆ, ಅದೊಂದ್ ದೊಡ್ಡ ಖುಷಿ. ಇವತ್ ಕ್ಲಿಯರ್ ಆಯ್ತು, ಅಟ್ಲೀಸ್ಟ್ ಈ ತರದ್ರಿಂದಾದ್ರೂ ನಾವು ಮಾಡ್ತಾ ಇದ್ದೇವಲ್ಲ ಅಂತ ಹೇಳಿ.
ಹ್ಮ್.
Thank you madam. ಇದು ಸಹಿತ ಗೊತ್ತಾಗಿರ್ಲಿಲ್ಲ ನಮ್ಗೆ, ಇದು ಒಂದು ಹೌದಾ ಅಂತ.
ನಾನು ಅಂದ್ಕೋತಿದ್ದೆ, ಯೋಗ ಕ್ಲಾಸಲ್ಲಿ ಯಾರು ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣ ನಿರ್ಮಾಣದಲ್ಲಿ ನಮ್ಮನ್ನು ನನ್ನ ನಾವು ತೊಡಗಿಸ್ಕೊಳ್ಳೋಣ ಅಂತ ಹೇಳಿದ್ರೆ ಒಬ್ರಿಗೂ ಈ ಕ್ವಶನ್ ಯಾಕೆ ಬರ್ತಾ ಇಲ್ಲ ಅಂತ ದಿವಸ ಅನ್ಕೋತಿದ್ದೆ. ಅದು ಹೇಳೋ ಟೈಮಲ್ಲಿ ಅನಿಸ್ತಿತ್ತು. ಆದರೆ ಯೋಗ ನಿದ್ದೆಯಲ್ಲಿ ಇರ್ತಿದ್ವಲ್ಲ ನಾವು, ಅದು ಮುಗಿದ ಮೇಲೆ ಅದ್ರ ಬಗ್ಗೆ ಮಾತು ಬರಲ್ಲ. ಇಮಿಡಿಯೇಟ್ ನಾವು ಪ್ರಾಣಾಯಾಮಕ್ಕೆ ಹೋಗ್ಬಿಡ್ತೀವಿ, ಮಾತೇ ಇರಲ್ಲ, ಹಾಗೆ ಸೆಷನ್ನ ಎಂಡ್ ಮಾಡಿಬಿಡ್ತೀವಿ. ಸ್ವಾಭಿಮಾನ ರಾಷ್ಟ್ರ ನಿರ್ಮಾಣ ಅಂದರೆ ನಾವು ಮಾಡೋ ಪ್ರತಿ ದಿವಸದ ಯೋಗಾಭ್ಯಾಸ ಕೂಡ ನಮ್ಮನ್ನು ಆ ಒಂದು ಪಥಕ್ಕೆ ಕರ್ಕೊಂಡು ಹೋಗ್ತಾ ಹೋಗುತ್ತೆ. ನಮ್ಮ ದೇಶದ ನಮ್ಮ ದೇಶಕ್ಕಾಗಿ ನಾವು ಕೂಡ ಹೋರಾಡ್ತಾ ಇರೋ ಸೈನಿಕರು, ಎಲ್ಲರೂ ಕೂಡ ಒಬ್ಬೊಬ್ಬ ಸೈನಿಕರು. ಧ್ಯಾನವನ್ನು ಇಲ್ಲಿ ಇಷ್ಟು ಜನ ಮಾಡ್ತಾ ಇದ್ದೀವಿ ಅಂದರೆ ನಾವೆಲ್ಲರೂ ದೇಶಕ್ಕಾಗಿಯೇ ಹೋರಾಡ್ತಾ ಇದ್ದೀವಿ, ನಾವೆಲ್ಲರೂ ಕೂಡ ಸೈನಿಕರೇ ಇಲ್ಲಿ.
ಅಲ್ಲ, ಈಗ ಸೈನಿಕರು ಎಲ್ಲಾರು ನಮ್ಮನ್ ಕರೆದು ನಾವು ಹೋಗಿ ಯುದ್ಧ ಮಾಡುವಷ್ಟು ಗಟ್ಟಿಯಾಗಿದ್ದೇವೆ.
ಹ್ಮ್
ಹ್ಮ್ ಅವ್ರ ಹಿಂದ್ ಬದಿಗಾರು ಹೋಗ್ತೇವೆ.
ಅಷ್ಟೇ.
ಹೌದು, ನಿಜವಾಗಿ ಹೌದು.
ನಮಗೆ ಯೋಗ ಜೀವನ ಅನ್ನೋದು ಅಷ್ಟು ಏನೋ ಒಂದು ಒಳಗಿಂದ ಒಂದು ವಿಶ್ವಾಸವನ್ನು ತುಂಬ್ತಾ ಹೋಗುತ್ತೆ. ಶಾರೀರಿಕ ಬಲ ಇಲ್ಲದೆ ಇರ್ಬೋದು, ಆದರೆ ಮಾನಸಿಕ ಸಾಮರ್ಥ್ಯವನ್ನು ಪ್ರತಿಯೊಬ್ಬರಿಗೂ ತುಂಬುತ್ತೆ ಯೋಗ ಜೀವನ. Thank you, thank you.